ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದಿಲ್ಲಿ ಸಗಣಿ ಒಗಿಸಿ.
ಪವಿತ್ರ ಮಾಡಕತ್ತೀವಿ.
ನಡಹಳ್ಳಿಯವರೇ, ಮಾಜಿ ಶಾಸಕರೇ, ದಿವಸ ಅಮೃತ ಮುಖಕ್ಕೆ ಹಚ್ಕೊಂಡಿದ್ರಿ ನಾನು.
ಪೊಲೀಸರ ರಕ್ಷಣೆ ಪಡೆಯುತ್ತಿರುವ ಹೇಡಿ ಜನಪ್ರತಿನಿಧಿಗೆ.
ತಗೊಂಡಿದ್ದೇನ್ರಿ ಯಾವ ಪೊಲೀಸರು ಅಂದ್ರೆ ನಾನು ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ ನನಗೆ. ನನಗೆ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ, ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾವು.
ಪೊಲೀಸರನ್ನ ಬಳಸಿಕೊಂಡು ಸುಳ್ಳು ಕೇಸು ಮಾಡಲು ಪ್ರಯತ್ನಿಸುತ್ತಿರುವ ಗುಂಡಾ ಸರ್ಕಾರಕ್ಕೆ.
ಮಂದಿ ಪೊಲೀಸ್ ಕೇಸ್ ಹಾಕ್ಸಿರಿ, ಎಷ್ಟು ಮಂದಿ ಒಳಗೆ ಹಾಕ್ತೀರಿ, ಅದ್ರದ್ದು ಪಟ್ಟಿ ಕೊಡೋದು ಕೊಡ್ತೀನಿ.
ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ವತಿಯಿಂದ ಒಂದು ದಿವಸ ಕೂಡ ಅವ್ರ ಮನೆ ಮುಂದೆ ಹೋಗಿ ಎಂದು ಧಿಕ್ಕಾರ ಅಂತ ಹಾಕಿಲ್ಲ. ಹಾಕಿ ಅಧ್ಯಕ್ಷರೇ, ಒಂದ್ ದಿವಸ ಮಾಡಿವೆ.
ಯಾವಾಗ ಹೋಗೈತಿ? ವಿಷಯ ಎಲ್ಲಾರು ನೀವು ಮಾತಾಡ್ತೀರಿ.
ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದು ಇಲ್ಲಿ ಸಗಣಿ ಮುಗಿಸಿ, ಸಗಣಿ ಬಹಳ ಪವಿತ್ರ ಅಂತ ಹೇಳಿದ್ರಲ್ಲ, ಅಮೃತ ಅಂತ ಹೇಳಿದ್ರಲ್ಲ, ಸನ್ಮಾನ್ಯ ನಡಹಳ್ಳಿಯವರೇ, ಮಾಜಿ ಶಾಸಕರೇ, ಹೊಸ ಅಮೃತ.
ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕತ್ತರಿಸಿ ಅಮಾನವೀಯವಾಗಿ ವರ್ತಿಸಿರುವ ಘಟನೆಯ ಹಿಂದೆ ಷಡ್ಯಂತ್ರ ನಡೆದಿದೆ. ಕೇವಲ ಬಾಹ್ಯ ಅಪರಾಧಿಯನ್ನು ಬಂಧಿಸುವ ಕಾಟಾಚಾರ ಮಾಡದೆ ದುಷ್ಕೃತ್ಯದ ಹಿಂದೆ ಇರುವ ನಿಜವಾದ ಅಪರಾಧಿಗಳನ್ನು ಬಂಧಿಸಬೇಕು ಎಂದು ಮುದ್ದೇಬಿಹಾಳ ಶಾಸಕ CS Nadagouda ಅವರ ಮನೆಯ ಮುಂದೆ ಅನಿರೀಕ್ಷಿತ ಪ್ರತಿಭಟನೆಗೆ ತಾಲೂಕು ರೈತ ಮೋರ್ಚಾ ಘಟಕದ ಸದಸ್ಯರು ಮುಂದಾಗಿ ಶಾಸಕರ ಮನೆಯ ಕಾಂಪೌಂಡ್ಗೆ ಹಾಗೂ ಇನ್ನಿತರ ಕಡೆಗಳಲ್ಲಿ ಸಗಣಿ ಬಡಿದಿದ್ದು, ಮುದ್ದೇಬಿಹಾಳ ಪಟ್ಟಣದಲ್ಲಿ ಭಾನುವಾರ ಭಾರೀ ಹೈಡ್ರಾಮಕ್ಕೆ ಸಾಕ್ಷಿಯಾಗುವುದಲ್ಲದೆ ಬಿಜೆಪಿ ಮುಖಂಡರ ವಿರುದ್ಧ ಕೇಸ್ ಕೂಡ ದಾಖಲಾಯಿತು. ತದನಂತರ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಆರೋಪಿಗಳನ್ನು ಬೇರೆ ಕಡೆ ವರ್ಗಾಯಿಸಲಾಗಿದೆ.
ರಕ್ಷಣೆ ಪಡೆಯುತ್ತಿರುವ ಹೇಡಿ ಜನಪ್ರತಿನಿಧಿಗೆ, ಪೊಲೀಸರ ರಕ್ಷಣೆ ಪಡೆಯುತ್ತಿರುವ ಹೇಡಿ ಜನಪ್ರತಿನಿಧಿಗೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರುವ ಗೂಂಡಾ ಸರ್ಕಾರಕ್ಕೆ.
ನಿಮ್ ಹೊಡೆಯೋ ಅಧಿಕಾರ ಇಲ್ಲ.
ಯಾರಿಗೂ ಹೊಡೆದಿಲ್ಲ ಸರ್ ಆಕ್ಚುಲಿ. ದಯವಿಟ್ಟು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್.
ಹೊಡೆಯೋ ಅಧಿಕಾರ ಇಲ್ಲ.
ಯಾರಿಗೂ ಹೊಡೆದಿಲ್ಲ ಸರ್.
ನೋಡ್ರಿ, ಇಡೀ ರಾಜ್ಯ ತುಂಬಾ ರೈತರು ಹೋರಾಟ ಮಾಡ್ತಾ ಇದ್ದಾರೆ.
ಯಾರಿಗೂ ಹೊಡೆದಿಲ್ಲ ಸರ್ ಆಕ್ಚುಲಿ. ಯಾರು ಇಲ್ಲ, ಅದು ಖಾಸಗಿ ನಿವಾಸ ಸರ್ ಆಕ್ಚುಲಿ. ಇದು ಸರ್ ಆಕ್ಚುಲಿ ಇಲ್ಲ ಸರ್, ಇಲ್ಲ.
ನೋಡ್ರಿ, ನಿಮ್ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ.
ನಾಳೆ
ನಾವು ಮಾಡ್ತೀವಿ, ನಾವೇನ್ ಮಾಡ್ತೀವಿ, ನಿಮ್ಗೆ ಹೊಡೆಯೋ ಅಧಿಕಾರ ಇಲ್ಲ.
ಹೊಡೆದಿಲ್ಲ ಸರ್, ಯಾರಿಗೂ ಹೊಡೆದಿಲ್ಲ ಸರ್ ಆಕ್ಚುಲಿ.
ತಿಪ್ಪಾರೆಡ್ಡಿ, ಒಂದ್ ಮಾತು ಹೇಳ್ತೀನಿ ನೋಡ್ರಿ, ನೀವ್ ಏನಾರು ನಮ್ಮ ಕಾರ್ಯಕರ್ತರಿಗೆ ಮುಟ್ಟಿದ್ರೆ ಸರಿಗಿರಲ್ಲ.
ಸರ್, ತಪ್ಪು ತಿಳ್ಕೊಬೇಡಿ ಸರ್. ಆಕ್ಚುಲಿ ಹೊಡೆದಿಲ್ಲ ಸರ್ ಆಕ್ಚುಲಿ. ನಾವೇನ್ ಲೀಗಲ್ ಸರ್, ನಾ ದಯವಿಟ್ಟು ಹೇಳ್ತೀನಿ ಸರ್, ನಾವೇನ್ ಹಾ ನೋಡಿ ನೋಡಿ ನೋಡಿ, ಏನ್ ಬೇಕಾದ್ ಮಾಡಿ ಸರ್ ಆಕ್ಚುಲಿ.
ಆಯ್ತು, ನೀವೇನ್ ಮಾಡ್ತೀವಿ ಮಾಡಿ, ನಾವೇನ್ ಮಾಡ್ಬೇಕು ಮಾಡ್ತೀವಿ ಮಾಡ್ರಿ. ನಿಮ್ ಕಾನೂನು ಪ್ರಕಾರ ಅರೆಸ್ಟ್ ಮಾಡಿದ್ರೆ ಹೇಳಿ ನೋಡಿ.
ದಯವಿಟ್ಟು ನಾ ಎಲ್ಲ ಮಾಡ್ತೀವಿ ಸರ್, ಎಲ್ಲ ನಿಮ್ಗೆಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಸರ್ ನಿಮ್ಗೆ.
ಒಂದ್ ನಿಮಿಷ ರೀ, ನಾನೊಬ್ಬ ಪ್ರತಿನಿಧಿ ರೀ.
ದಯವಿಟ್ಟು ಸರ್ ಆಕ್ಚುಲಿ ಏನ್ ಬೇಕಾದಿರ್ಲಿ sir, ಇರ್ಲಿ ಸರ್, ಇರ್ಲಿ, ಬೇಕಾದಿರ್ಲಿ ಸರ್.
I am a state president, farmers wing state president ಮಾತಾಡ್ತಾ ನನಗೆ ಹೇಳಿ, ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದಿರಿ?
ಆಕ್ಚುಲಿ ನಾನು ನಿಮ್ಗೆಲ್ಲ ಎಲ್ಲ ಲೀಗಲ್ ಕೊಡ್ತೀನಿ ಆಕ್ಚುಲಿ. ಆಯ್ತು ಆಯ್ತು ಆಯ್ತಾ, ಮಾಡಿ ಹೇಳ್ತೀನಿ ಸರ್.
ಯಾವ ಸೆಕ್ಷನ್ ಅರೆಸ್ಟ್ ಮಾಡಿದ್ರಿ ಹೇಳಿ.
ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಮಾಡಿ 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 ಸರ್, ಮಾಡಿ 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 ಮಾಡ್ರಿ.
ನೋಡ್ರಿ, ಕೈ ಮಾಡಕ್ ಹೋಗ್ಬೇಡಿ. ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ ನನ್ನ ಕಾರ್ಯಕರ್ತರು ಕೇಳಕ್ಕೆ.
ಆಯ್ತಾ, ದೂರ ಹಾಕಿ ಆಕ್ಚುಲಿ ಅವ್ರು ಕೂಡ್ರಿ.
ನಾನು ಇಲ್ಲೇ ಧರಣಿ ಕೂತ್ಕೋತೀನಿ, ನಾನು ಇಲ್ಲೇ ಧರಣಿ ಕೂತ್ಕೋತೀನಿ.
ಆಯ್ತು, ಕೂಡಿ ಕೂಡಿ ಸರ್, ಕೂಡ್ರಿ, ಕೂತ್ಕೋರಿ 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 ಕೂತ್ಕೋರಿ, ಆಯ್ತಾ, ಕೂತ್ಕೋರಿ.
ನನಗೂ ರೈಟ್ಸ್ ಇದೆ ಕೇಳಕ್ಕೆ. ನೀವು ನಮ್ ಕಾರ್ಯಕರ್ತರು ಮುಟ್ಟಿದ್ರೆ ಸರಿಗಿರಲ್ಲ, ಈಗ ಹೇಳ್ತೀನಿ.
ಅಲ್ಲ, ನಾವೇನ್ ಲೀಗಲ್ ಆಗಿ ಮಾಡ್ಬೇಕು ಅದನ್ನೇ ಮಾಡ್ತೀವಿ ಸರ್ ಆಕ್ಚುಲಿ.
ರಾಜ್ಯಾದ್ಯಂತ ಬೆಂಕಿ ಹೇಳ್ತದೆ, ನೆನ್ಪಿಟ್ಕೊಳ್ಳಿ ನೀವು. ಮತ್ ಕೈ ಹಾಕ್ರಿ ಮಾಡಿದ್ರೆ ನಮ್ ಕಾರ್ಯಕರ್ತರನ್ನ ಕೈ ಹಾಕಿ ನೀವ್ಯಾರು ಕೇಳಕ್?
ಯಾರ ಮನೆ ಯಾರು ಹೆಂಡಿ ಸರ್? ಯಾರಿಗೆ ಮಾಡಿಲ್ಲ ಸರ್ ಆಕ್ಚುಲಿ?
ಜನಪ್ರತಿನಿಧಿ ಅವರು.
ಯಾರು ಮಾಡಿಲ್ಲ ಸರ್ ಆಕ್ಚುಲಿ?
ನಮ್ ರೈಟ್ಸ್ ಇದೆ, ಹಕ್ಕಿದೆ ಹೋರಾಟ ಮಾಡಕ್ಕೆ.
ಯಾರಿಗೆ ಯಾವಾಗ ಹೊಲಸಟ್ ಮಾಡ್ತಾರ ಸರ್?
ಹೋರಾಟ ಮಾಡಕ್ ಹಕ್ಕಿದೆ ಜನರಿಗೆ. ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ನೀವು ಮಾಡಿ, ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ಮಾಡಿ.
ಹೊಲಸ್ ಮಾಡಕ್ ಹಾಕೈತೆ ಸರ್? ಹೊಲಸ್ ಮಾಡಕ್ ಹಾಕೈತೆ ಸರ್ ಅಲ್ಲಿ? ಇಲ್ಲ, ಹೊಲಸ್ ಮಾಡಕ್ ಹಾಕೈತೆ ಸರ್ ಅಲ್ಲಿ?
ಅದು ನಿಮಗ್ ಹೊಲ್ಸ ರೇ.
ಸರ್ ಸರ್ ಆಕ್ಚುಲಿ ಸರ್ ಅಲ್ಲಿ ಸರ್ ಇಲ್ಲ ಇಲ್ಲ, ಅಲ್ಲಿ ಹೋಗಿ ಅವ್ರ ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ.
ನೀವೊಬ್ಬ ರೈತರ ಮಕ್ಕಳು, ಸಗಣಿ ಹೊಲಸಾಗತ್ತೇನ್ರಿ? ಸಗಣಿ ಅಮೃತ ರೀ, ಸಗಣಿ ಅಮೃತ. ಹಿಂದೂ ಸಂಸ್ಕೃತಿ ಪ್ರಕಾರ ಅಮೃತ.
ನಾನು ರೈತರ ಮಗನೇ ಸರ್, ನಾನು ರೈತರ ಮಗನೇ ಸರ್ ಆಕ್ಚುಲಿ.
ನೀವು ಗೊತ್ತಿನ ರೀ, ಗೊತ್ತು ನನಗೆ. ನೀವು ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ, ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ.
ನಾ ಏನ್ ಮಾಡ್ಬೇಕಂತ ನನಗೆ ಸರ್. ಆಯ್ತು ಆಯ್ತು, ಏನ್ ಮಾಡ್ತೀರಿ ಮಾಡಿ ಸರ್.
ಈಗ ಹೇಳ್ಬಿಡ್ತೀನಿ ನಾ.
ಏನ್ ಮಾಡ್ತೀರಿ ಮಾಡಿ ಸರ್, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ನಿಮ್ ಕಾರ್ಯಕರ್ತರು ಯಾಕ್ರಿ ಹೊಡೆದ್ರಿ?
ಆಯ್ತಾ, ತಾವೇನು ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ?
ಕಾರ್ಯಕರ್ತರಿಗೆ ಯಾಕ್ರಿ ಹೊಡೆದ್ರಿ? ಈಗ ಯಾಕ್ರಿ ಹೊಡೆದ್ರಿ ಕಾರ್ಯಕರ್ತರಿಗೆ?
ಹೊಡೆದಿಲ್ಲ ಸರ್, ಯಾರು ಹೊಡೆದಿಲ್ಲ, ಹೊಡೆದಿಲ್ಲ ಸರ್ ಆಕ್ಚುಲಿ. ಆಯ್ತಾ,
ಯಾಕ್ರಿ ಕೈ ಮಾಡ್ತೀರಿ
ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ? ನೀವ್ ಏನ್ ಮಾಡ್ತೀರಿ ಮಾಡ್ರಿ.
ನೀವು? ಯಾವ ನೋಡಿ, ನೀವು ಯಾವ ಸೆಕ್ಷನ್ ಅಲ್ಲಿ ನಿಮ್ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಲ್ಲ, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ?
ನಾ ಮಾಡ್ತೀವಿ ಸರ್, ನಾ ಮಾಡ್ತೀನಿ ಸರ್, ನಾ ಮಾಡಿ ಹೇಳ್ತೀನಿ, ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ,
ಸಗಣಿ ಹಾಕಿದ್ರೆ ಯಾವ ಸೆಕ್ಷನ್ ಅರೆಸ್ಟ್ ಮಾಡ್ತಾರೆ? ನಿಮಗೆ ಎಲ್ಲ ಇಡೀ ಕರ್ನಾಟಕ ತುಂಬಾ ನಡೀತಾ ಇದೆ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ನಾ ಮಾಡ್ತೀನಿ ಸರ್ ಆಕ್ಚುಲಿ. ಎಲ್ಲಿ ಇಲ್ಲ ಸರ್, ಬೆಂಗಳೂರು ಹೇಳುತ್ತೆ ಅಲ್ಲ, ಆರೋಪಿ ಅರೆಸ್ಟ್ ಆಗ್ಯಾರ ಸರ್ ಆಕ್ಚುಲಿ.
ಕೇಳ್ರಿ ನೀವಲ್ಲಿ ನೋಡ್ರಿ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ದಯವಿಟ್ಟು ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ? ಇಲ್ಲ ಇಲ್ಲ, ಆಯ್ತು ಮಾಡ್ರಿ, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ತೆಗೆದು ನೋಡಿ ನೀವು ಅದನ್ನ.
ಆಯ್ತು, ಏನ್ ಮಾಡ್ತೀರಿ ಮಾಡ್ರಿ ಸರ್ ಆಕ್ಚುಲಿ. ಆಯ್ತಾ, ಹಾ ನಾ ಮಾಡ್ತೀವಿ ಸರ್, ನಾ ಮಾಡ್ತೀವಿ ಸರ್.
ನಾನ್ ಮಾಡ್ತಾ ಇಲ್ಲ, ನೀವೇನ್ ಮಾಡ್ತಾ ಇದೀರಿ? ಅಧಿಕಾರ ದಬ್ಬಾಳಿಕೆ ಮಾಡ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ, ರೈತರ ಮೇಲೆ ಪೊಲೀಸ್ ದರ್ಪ ತೋರಿಸ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ ರೈತರ ಮೇಲೆ.
ಯಾವ ದಬ್ಬಾಳಿಕೆಲ್ಲ ಇಲ್ಲ ಸರ್ ಆಕ್ಚುಲಿ. ತಾವ್ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ. ಏನ್ ಮಾಡ್ಬೇಕು ಮಾಡ್ತೀವಿ ಸರ್. ದಯವಿಟ್ಟು ಹೇಳ್ತೀನಿ ಕೇಳಿ ಸರ್, ದಯವಿಟ್ಟು ಹೇಳ್ತೀನಿ. ನೀವು ಹತ್ರ ಇದು ನ್ಯೂಸೆನ್ಸ್ ಮಾಡಕ್ ಹೋಗ್ಬಾರ್ದು ಸರ್ ಆಕ್ಚುಲಿ, ಹೇಳ್ತೀನಿ ಸರ್.
ನೋಡ್ರಿ, ನಾನ್ ನ್ಯೂಸೆನ್ಸ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಿ, ನೀವು ಮಾಡ್ತಾ ಇದ್ದೀರಿ.
ಏ ಇಲ್ಲ ಸರ್, ನಾವು ಮಾಡಿಲ್ಲ ಸರ್. ನಾವು ಲೀಗಲ್ ಪ್ರತಿಭಟನೆ ಮಾಡ್ಬೇಕಾದ್ರೆ ಮುನ್ಸೂಚನೆ ಪೊಲೀಸರಿಗೆ ಹೇಳ್ಬೇಕಲ್ಲ ಸರ್.
ನನ್ನ ಕಾರ್ಯಕರ್ತರು ಯಾಕೆ ಮುಟ್ಟಿದ್ರಿ ಹೇಳ್ರಿ, ರೈತರನ್ನ ಯಾಕೆ ಮುಟ್ಟಿದ್ರಿ ಹೇಳ್ರಿ ನೀವು.
ಏನಿಲ್ಲ ಸರ್ ಆಕ್ಚುಲಿ, ಏನಿಲ್ಲ ಸರ್. ಲೀಗಲ್ ಆಗಿ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ.
ನೀವ್ ಏನ್ ನೀವು ಅದ್ ಏನ್ ಮಾಡ್ತೀವಿ ಮಾಡ್ರಿ, ನಾವ್ ಮಾಡಕ್ ಬೇಡಲ್ಲ.
ಮಾಡ್ರಿ, ಆಯ್ತು ಆಯ್ತು
ನಿಮ್ ಕಾನೂನು ಪ್ರಕಾರ ಏನ್ ಮಾಡ್ತೀರ ಅದಕ್ಕೆ ನಮ್ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಆಯ್ತು, ನಾವು ಮಾಡ್ತೀವಿ ಸರ್ ಆಕ್ಚುಲಿ.
ನೀವು ಯಾವ ನನಗ್ ಕೇಳೋ ಪ್ರಶ್ನೆ ಕೇಳೋ ಹಕ್ಕಿದೆ, ನನಗ್ ಪ್ರಶ್ನೆ ಕೇಳೋ ಹಕ್ಕಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾ ಲೀಗಲ್ ಆಗೇ ಮಾಡ್ತೀನಿ ಸರ್. ಆಯ್ತು, ನೀವು ಕೇಳಿ ಸರ್. ನಾ ಆನ್ಸರ್ ಮಾಡೋ ಹಕ್ಕು ನನಗೆ ಐತೆ ಸರ್ ಆಕ್ಚುಲಿ.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ರಿ ಹೇಳಿ?
ನಾನು ಮಾಡ್ತೀನಿ ಸರ್ ಆಕ್ಚುಲಿ.
ಏನ್ ಅಪರಾಧ ಮಾಡಿದ್ರ ಅಂತ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಸರ್, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ತೋರಿ ಸರ್.
ಏನ್ ಅಪರಾಧ ಮಾಡಿದಾರೆ ಅವರು ಹೇಳಿ ನನಗೆ. ಅದೇ ನೀವು ಹೇಳಿದ್ರೆ ಮಾಡಿ ಹೇಳ್ತೀನಂದ್ರೆ, ಮಾಡಿ ಹೇಳ್ತೀನಂದ್ರೆ ಯಾವ ಸೆಕ್ಷನ್ ನೋಡ್ರಿ, ನನಗ್ ರೈಟ್ಸ್ ಇದ್ದಾರೆ ಕೇಳಕ್ಕೆ.
ಮಾಡ್ತೀವಿ ಮಾಡ್ತೀವಿ ಸರ್. ಈಗ ಮಾಡಾಕತ್ತೀವಿ ಸರ್, ಮಾಡಾಕತ್ತೀವಿ ಸರ್. ಒಂದು ಘಟನೆ ಆಗೈತಿ, ಆ ಘಟನೆ ಸಂಬಂಧಪಟ್ಟ ಏನ್ ಮಾಡ್ಬೇಕು ಅದು ಮಾಡ್ತೀವಿ ಸರ್ ಆಕ್ಚುಲಿ.
ನಾನ್ ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು ಯಾವ ಸೆಕ್ಷನ್ ಮೇಲೆ ಅರೆಸ್ಟ್
ಸಾಹೇಬ್ರ, ಅವತ್ ಅವಾಗ ಬಂದಿದ್ದೇವ್ರಿ, ಮುಗಿಸಿದೇವಲ್ರಿ.
ಇಲ್ಲ ಇಲ್ಲ, ಸರಿ ಅಲ್ಲ ಆಕ್ಚುಲಿ.
ಮಾಡಿದ್ರಿ ಹೇಳಿ. ಈಗ
ನಾ ಹೇಳ್ತೀನಿ
ಏ ಸಾಹೇಬ್ರ,
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ
ಹೇಳ್ತೀನಿ.
ಅಲ್ಲಿ ನಾವು ಸ್ಟ್ರೈಕಿಗೆ ಬಂದಾಗ ನಿಮಗ ಮುಗಿಸ್ರಿ ಅಂತ ಹೇಳಿದ್ವಲ್ಲ, ಶಾಂತಿಯುತ ಮತ್ತೆ
ನೋಡ್ರಿ. ನೀವು ಶಾಂತಿಯುತ ಹೋರಾಟ ಮಾಡೋದ್ರನ್ನ
ಹೋಗೋದು ಪರ್ಮಿಷನ್
ಐತ್ರಿ,
ಪೊಲೀಸರು ಬೆಳ್ಸಕ್ ನೋಡ್ತೀರಿ,
ತಗೋಬೇಕಲ್ಲ ನೀವು ಆಕ್ಚುಲಿ.
ಪರ್ಮಿಷನ್ ಇಲ್ಲ. ನಾವ್ ಏನ್ ಮುಗಿಸ್ಕೊಂಡ್ ಬಂದೀವಿ,
ಪೊಲೀಸರು ಬೆಳ್ಸಕ್ ನೋಡ್ತೀರಿ.
ಅಲ್ಲ, ಇದು ಸರಿ ಅಲ್ಲ ಸರ್ ಆಕ್ಚುಲಿ,
ಮುಗಿಸ್ ಬಂದೀವಿ,
ತಿಪ್ಪಾರೆಡ್ಡಿ ನೋಡಿ, ಒಂದ್ ಮಾತು ಹೇಳ್ತೀನಿ, ನೀವೊಬ್ಬ
ಸರಿ ಇಲ್ಲ ಸರ್, ಸರಿ ಇಲ್ಲ ಸರ್ ಆಕ್ಚುಲಿ.
ಮುಗಿಸ್ ಬಂದೀವಿ, ಅಲ್ಲೇ
PSI, ಕಾನೂನು ಪ್ರಕಾರ
ಸರ್
ಮುಗಿಸ್ರಿ ಅಂತ ಹೇಳ್ತೇವೆ.
ನಡ್ಕೊಳ್ಳಿ, ಕಾನೂನು ಬಾಹಿರ ನಡ್ಕೋಬೇಡಿ, ಕಾನೂನು ಪ್ರಕಾರ ನಡ್ಕೊಳ್ಳಿ.
ಇರ್ಲಿ ಸರ್, ಕಾನೂನು ಪ್ರಕಾರ ಸರ್. ದಯವಿಟ್ಟು ನಾನು ಕಾನೂನು ಬಿಟ್ಟು ಏನು
ಕೂಲಾಗಿ ಮಾತಾಡ್ರಿ
ನಿಮಗಷ್ಟ ನಾನು 3 ಸಾರಿ ಶಾಸಕನಾಗಿರೋನು, ಕಾನೂನು ಮಾಡೋ ಸ್ಥಾನದಲ್ಲಿ ಕೂತ್ ಬಂದಿರೋನು ನಾನು.
ಮಾಡ್ತಾ ಇಲ್ಲ ಸರ್. ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್. ನಾನು ದಯವಿಟ್ಟು ಹೇಳ್ತೀನಿ ಕೇಳ್ರಿ, ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್ ಆಕ್ಚುಲಿ.
ನೋಡ್ರಿ, ನಾನೊಂದ್ ಮಾತು, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ.
ನಾ ಮಾಡಿ ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ, ನಾನು ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ
ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಹೇಳಿದ್ರಿ ನನಗೆ, ಹೇಳ್ರಿ ನನಗೆ, ನನಗೆ ಕೇಳೋ ಹಕ್ಕಿದೆ.
ಸಾಹೇಬ್ರ. ಇದಕ್ಕೆ ಹೋರಾಟ ಮಾಡೋ
ಈಗ ಹೇಳ್ರಿ, ಈಗ
ಸರಿ ಅಲ್ಲ ಆಕ್ಚುಲಿ, ಇದು
ಇಲ್ಲಿ ಇಲ್ಲಿ ಕಡೆ ನಾವ್ ಏನ್ ಹೇಳ ಬಂದೇವ್ರಿ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ತೀರಿ ಹೇಳಿ ನನಗೆ.
ಸರಿ ಇಲ್ಲ.
ಸಾಹೇಬ್ರ ನಿಮ್ಗ? ಏನ್
ನೀವು ಯಾವ ಸೆಕ್ಷನ್ ಮೇಲೆ
ಅಲ್ಲ, ರೋಡ್ ಹಚ್ಚಿರಿಲ್ಲ
ಏನ್ ಹೇಳ ಬಂದೀವಿ?
ಅರೆಸ್ಟ್ ಮಾಡಿ?
ಅಲ್ಲಿ ಹಚ್ಚಿ ಬಂದ
ಅದು
ಗೇಟ್ ಹೊರಗಡೆ
ಸರಿ ಅಲ್ಲ
ಸಂಕ್ರಾಂತಿ
ಹೌದ್ರಿ, ಹಚ್ತೀವ್ರಿ, ಹಚ್ತೀವ್ರಿ.
ಸರಿ
ಸಗಣಿ ಹಾಕ್ತೀವ್ರಿ
ಹಾಕಿಲ್ರಿ.
ಆಯ್ತು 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 ಸರ್, ಆಯ್ತು ಸರ್.
ರೈತರ್ರಿ, ರೈತರ ಮಕ್ಕಳ್ರಿ. ಆಕಳ ಕೆಚ್ಚಲಕ್ ಹೋಗಿದ್ದಾರೆ.
ನೋಡೋಣ ನೋಡೋಣ ಸರ್.
ಆಕಳ ಕೆಚ್ಚಲಕ್ ಹೋಗಿದ್ದಕ್ಕೆ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ರೈತರೆಲ್ಲ.
ಹೇಳ್ಬೇಕಲ್ಲ ಸರ್ ನಮಗೆ ಇಲಾಖೆ ಪರ್ಮಿಷನ್ ತಗೋಬೇಕು.
ಯಾರಿಗೆ? ನಿಮ್ಗೆ ಯಾಕೆ ಕೇಳ್ಬೇಕು? ನಿಮ್ಗೆ ಹೇಳಿ ಮಾಡ್ಬೇಕಂತಿದ್ಯಾ?
ಏಕಾಏಕಿ ಏಕಾಏಕಿ ಖಾಸಗಿ ಏಕಾಏಕಿ ಖಾಸಗಿ ನಿವಾಸಕ್ಕೆ ಯಾಕೆ ನುಗ್ಗು ಸರ್ ಆಕ್ಚುಲಿ?
ಎಲ್ಲಿದೆ ಕಾನೂನು? ನಿಮಗ್ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು? ನಿಮಗ್ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು?
ಖಾಸಗಿ ನಿವಾಸ ಒಳಗಡೆ ಯಾರು ಹೋಗಿಲ್ಲ
ನೀವು
ಅವ್ರು ಯಾಕೆ ನುಗ್ಗು
ಸರ್.
ರಕ್ಷಣೆ ಕೊಟ್ಕೊಳ್ಳಿ,
ಸರ್ ಆಕ್ಚುಲಿ?
ಅಲ್ಲಿ ಯಾರು ಹೋಗಿಲ್ಲ ಸರ್.
ನೀವು ರಕ್ಷಣೆ ಕೊಟ್ಕೊಳ್ಳಿ ಬೇಕಿದ್ರೆ,
ಹೇಳ್ಬೇಕಲ್ಲ ಆಕ್ಚುಲಿ.
ಹೊರಗೆ ನೀವು ಬಂದ್ ಕೂಡಲೇ ನಾವು
ನೀವು ರಕ್ಷಣೆ ಕೊಟ್ಕೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಸರಿ ಸರಿ,
ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ, ಶಾಸಕರಿಗೆ ಕೊಡಿ. ಅವ್ರಿಗೇನೋ ಒಂದ್ ನಿಮಿಷ, ಶಾಸಕರಿಗೆ ಏನಾದ್ರು ಫಿಸಿಕಲ್ ಮ್ಯಾನ್ ಹ್ಯಾಂಡಲ್ ಮಾಡಿದಾರ?
ಕೊಡ್ತೀವಿ ಸರ್ ಆಕ್ಚುಲಿ. ಅದ
ಇಲ್ವಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಸರ್.
ಮನೆ ಒಳಗಡೆ ನುಗ್ಗಿದಾರ? ಇಲ್ವಲ್ಲ. ಗೇಟ್ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದಾರೆ ಸಾಂಕೇತಿಕ.
ನುಗ್ಗಿದಾರೆ ಸರ್ ಆಕ್ಚುಲಿ. ಗೇಟ್ಗೆಲ್ಲ ಹಚ್ಚಿದ ಅದನ್ನ ಕೊಡ್ತೀನಿ ಸರ್ ನಿಮ್ಗೆ, ದಾಖಲಾತಿ ಕೊಡ್ತೀನಿ ನಿಮ್ಗೆ, ಆಯ್ತಾ?
ಆಯ್ತು ರೀ, ನೀವು ಆಯ್ತು, ನೀವು ಒಂದ್ ನಿಮಿಷ, ನೀವೇನ್ ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ನಾನು ಮಾಡ್ತೀನಿ, ಹೇಳ್ತೀನಿ ಸರ್ ನಿಮ್ಗೆ, ಹೇಳ್ತೀನಿ, ವೇಟ್ ಮಾಡಿ ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ?
ನೀವ್ ಯಾವ ಸೆಕ್ಷನ್ ಯಾತ ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ?
ಈಗ ಸರ್ ಇಲ್ಲ ಸರ್, ನೀವು ಬಂದು ಬರ್ರಿ ಹಂಗಾರೆ, ವೇಟ್ ಮಾಡಿ ಕುಂಡ್ರು ಬರ್ರಿ ಹಂಗಾರೆ.
ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ?
ನೀವು ಒಬ್ರು ಕುಂಡ್ರು ಬರ್ರಿ ಸರ್ ಆಕ್ಚುಲಿ.
ಈಗ ನೋಡ್ರಿ, ಈ ಮಾತು ನೀವು ಮೊದ್ಲೇ ಬರ್ಬೇಕಾಗಿತ್ತು.
ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ ಆಕ್ಚುಲಿ, ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ
ನೀವು ಅಲ್ಲೇ ನಿಂತ್ಕೊಂಡು ನೀವು ಹೋಗ್ರಿ, ನಾ ಏನ್ ಮಾಡ್ತೀನಿ, ನಾನು ಯಾರಂತ ಗೊತ್ತಾ ನಿಮ್ಗೆ?
ಸರ್. ಆಕ್ಚುಲಿ ಹೇಳ್ತೀನಿ ಕೇಳಿ, ನೀವೇ ಬಂದಿರಲಿಲ್ಲ ಆಕ್ಚುಲಿ, ನಾ ಕರೆದು ನಿಮ್ಗೆ ಸರ್ ಆಕ್ಚುಲಿ ಬಂದಿಲ್ಲ.
ನೋಡ್ರಿ, ನಾನ್ ನಿಮ್ಮನ್ನ ಅರೆಸ್ಟ್ ಮಾಡಿದಕ್ಕೆ ಯಾಕೆ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ ರೇ.
ಈಗ ಹೇಳಾಯ್ತು ನಿಮ್ಗೆ ಆಕ್ಚುಲಿ. ಈಗ ನೀವು ಕೇಳುವಂತ ಹಿಂಗ ಅಟ್ರು ಕರ್ಕೊಂಬಂದ್ ಚೇಪಲ ಹಿಡಿಯಂಗಿಲ್ಲ ಅಲ್ಲಿ, ಅಲ್ಲಿ ಹಿಡಿಯಂಗಿಲ್ಲ ಆಕ್ಚುಲಿ.
ಒಂದ್ ನಿಮಿಷ ರೀ, ನಿಮ್ಮನ್ನ ನಮ್ಮ ಹುಡುಗನಿಗೆ ನೀವು ಕೈ ಮಾಡಿದ್ರಿ ಇಲ್ಲಿ ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ.
ಅದಕ್ಕಾಗಿ ನಾ ಹೇಳ್ತೀನಿ ಸರ್, ಎಲ್ಲರಿಗೂ ಉತ್ತರ ಕೊಡ್ತೀನಿ ನಿಮ್ಗೆ. ಏ ಇಲ್ಲ ಸರ್, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಆಯ್ತಾ?
ಯಾವ ಕಾನೂನು ಪುಸ್ತಕದ ಬರೆದು ಕೈ ಮಾಡಕ್ಕೆ? ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ. ವಿಡಿಯೋ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ. ನೀವು ಕೈ ನಮ್ಮ ಕಾರ್ಯಕರ್ತನ ಕೈ ಮಾಡ್ತೀರಿ?
ಕೈ ಮಾಡಿಲ್ಲ ಅಂತ ಹೇಳ್ತೀನಿ, ಆಯ್ತಾ?
ಯಾರ ಅಧಿಕಾರ ಕೊಟ್ಟರು ನಿಮಗೆ
ಹೋಗಿ ಹೋಗಿ ಆಯ್ತಾ? ನೀವು ಬರ್ಬೇಕಾದ್ರೆ ಬರ್ರಿ, ಕೂತ್ಕೊಂಡು ಎಲ್ಲ ಹೇಳ್ತೀನಿ ನಿಮ್ಗೆ.
ಹೋಗಂತ ಹೇಳ್ತೀರಿ?
ಇಲ್ಲ ಇವ್ರಿಗೆಲ್ಲ ಹೋಗುತ್ತೆ ಸರ್ ಆಕ್ಚುಲಿ, ಆಯ್ತಾ?
ಆ ಅವರು ರೈತರ್ರಿ, ಅವರು ರೈತರ ಮಕ್ಕಳು.
ಅವ್ರಿಗೆ ಆಯ್ತು ಮಾಡಿ ಕೂತ್ಕೋರಿ ಕೂತ್ಕೋರಿ ಸರ್, ಹಂಗಾರೆ ಕೂತ್ಕೋರಿ.
ನನಗೆ ಬಂದ್ ಕೇಳಕ್ ಅಧಿಕಾರ ಇಲ್ಲ, ಹಕ್ಕಿಲ್ಲ ಅಲ್ರಿ.
ಅಲ್ರಿ ಖಾಸಗಿ ಅವ್ರ ಕುಟುಂಬ ಸರ್, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ.
ನೋಡ್ರಿ ನೋಡ್ರಿ, ಒಂದ್ ನಿಮಿಷ ರೀ, ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ.
ಸರ್
ನಾನು MLA ಇದ್ದಾಗ 10 ಸರಿ ಬಂದ್ರ ನನ್ನ ಮನೆಗೆ.
ಸರ್ ಹಂಗಲ್ಲ ಸರ್ ಆಕ್ಚುಲಿ ಸರ್, ಅವ್ರ ಕುಟುಂಬ ಸರ್, ಅವ್ರ ಫ್ಯಾಮಿಲಿ ಇರ್ತಾರ, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ.
ನಾನ್ ಒಂದ್ ನಿಮಿಷ ಇರ್ತೀನಿ ಕೇಳ್ರಿ. ನಾನ್ MLA ಆಗಿದ್ರೆ ಏನ್, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ ಕೇಳ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರ ಒಂದ್ ನಿಮಿಷ ಕೇಳ್ರಿ. ನಾನ್ MLA ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬದ ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ.
ಹೌದು, ಬರೋ ರೀತಿ ಹೆಂಗಿತ್ತು ಕೇಳಿ ಸರ್ ಆಕ್ಚುಲಿ, ನೀವು ಕೇಳಿ ಬರೋ ರೀತಿ ಇದೆ ಸರ್ ಆಕ್ಚುಲಿ,
ನಾನು ಮನೆಗೆ, ನಾನು ಇದೆ ನೋಡ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ನಾನು ಇಲ್ಲೇ ಒಂದೇ ನಿಮಿಷ ರೀ, ನಂದು ಇದೇ ಅಧಿಕೃತ ವಾಹನ.
ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ.
ನಮ್ಮೂರಾಗಿದ್ರೆ ಅವ್ನು ತಂದು ಇಲ್ಲೇ ಅವನಿಗೆ ಶಿಕ್ಷೆ ಕೊಡಿಸ್ತಿದ್ವಿ. ನಮ್ಮೂರಾಗ ಆದಂಥ ಘಟನೆ ಅಲ್ಲ ಅದು. ಇಲ್ಲೂ ಚಾಮರಾಜನಗರದಾಗ ಆದಂಥ. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಧ್ಯಾನ ಮಾಡೇನೆ ಹೊರಗೆ ಬರೋದು. ವಿಭೂತಿ ಕುಂಕುಮ ಎಲ್ಲಾನು ಬಳಕೆ ಮಾಡ್ಕೊಂಡೆ ಹೊರಗೆ ಬರೋದು. ನಾನು ದಿವಸ ಗೋಮಾತೆಯನ್ನು ನೆನಿತೀನಿ, ಎಲ್ಲ ಶರಣರನ್ನು ನೆನಿತೀನಿ, ದೇವ್ರನ್ನು ನೆನಿತೀನಿ. ಪೊಲೀಸನ್ನು ಓಪನ್ ಇಟ್ಕೊಂಡಿಲ್ಲ, ಇಟ್ಕೊಂಡಿನೇನ್ರಿ? ಯಾವ್ದಾದ್ರು ಪೊಲೀಸ್ ಅದಾನ ನನ್ನ ಮನೆಗೆ? ನಾನು ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ ನನಗೆ. ನನಗೆ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ. ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾವು.
ನಾನು ಇಡೀ ರಾಜ್ಯ ತುಂಬ ಅಡ್ಡಾಡಿದ್ರು ಎಲ್ಲಿಯೂ ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾನು. ವೈ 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 ಅಂತ ಎಸ್ಕಾರ್ಟ್ ತಗೊಂಡು ಅಡ್ಡಾಡ್ತಿದ್ರಲ್ಲಪ್ಪ, ಮುಂಜಾಲಿನ ಸಂಜೆ ತನಕ CPI PSI ನಿನ್ನ ಮನ್ಯಾಗ ಕಾಲು ಮುಟ್ಕೊಂಡು ಬಿದ್ದಿರ್ತಿದ್ರಲ್ಲ. ನಿನಗೆ ಭಯ ಇತ್ತು? ನನಗೆ ಭಯ ಇತ್ತು. ನನಗೆ ಭಯ ಇದೆಯಾ? ನನಗೆ ಭಯ ಇದ್ರೆ ನಾನು ಇಲ್ಲೇ ಒಂದು 10 ಮಂದಿ ಪೊಲೀಸರು ಹಾಕೊಂಡು ಕುಂದಿರ್ತೀನಿ. ಭಯ ಇದೆ ನನಗೆ? ನನಗೆ ಯಾವ ಭಯ ಇಲ್ಲ. ನನಗಿರೋದು ಒಂದೇ ಭಯ, ಭಗವಂತನ ಭಯ. ಆ ಭಗವಂತನ ಭಯ ಬಿಟ್ರೆ ಯಾವ ಮನುಷ್ಯನ ಭಯ ನನಗಿಲ್ಲ. ಇದನ್ನು ತಿಳ್ಕೊಳಕ್ ಕಲೀರಿ. ಮೊದಲ ಆಲೋಚನೆ ಮಾಡ್ರಿ. ಸುಳ್ಳು ಹೇಳಿಕೆ ಕೊಡೋದು ಬಂದ್ ಮಾಡ್ರಿ. ನೀವು ಎಷ್ಟು ಮಂದಿ ಪೊಲೀಸ್ ಕೇಸ್ ಹಾಕ್ಸಿರಿ, ಎಷ್ಟು ಮಂದಿ ಒಳಗೆ ಹಾಕಿರಿ, ಅದ್ರದ್ದು ಪಟ್ಟಿ ಕೊಡೋದ್ರ ಕೊಡ್ತೀನಿ. ಎಷ್ಟು ಮಂದಿ ಧಿಕ್ಕಾರ ನಿನ್ನ ಮನೆಗೆ ಎಂದೆಂದು ಯಾವ ಕಾಲಕ್ಕೂ ಕಾಂಗ್ರೆಸ್ ವತಿಯಿಂದ ಒಂದು ದಿವಸ ಕೂಡ ಅವ್ರ ಮನೆ ಮುಂದೆ ಹೋಗಿ ಎಂದು ಧಿಕ್ಕಾರ ಅಂತ ಹಾಕಿಲ್ಲ. ಹಾಕಿವೇನ್ರಿ ಅಧ್ಯಕ್ಷರೇ? ಒಂದ್ ದಿವಸನ ಮಾಡಿವೆ. ಏನೇ ಮಾಡಿದ್ರು ಕೂಡ ಒಂದು ದಿವಸ ಆ ತಂಟೆಗೆ ಹೋಗಿಲ್ಲ.
ತಹಸೀಲ್ದಾರ್ ಮುಖಾಂತರ ನಾವು.
ಏನೇ ಕೊಟ್ಟರು ತಹಸೀಲ್ದಾರಿಗೆ ಕೊಡು. ಏನು ಇವತ್ತು ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದಿಲ್ಲಿ ಸಗಣಿ ಒಗಿಸಿ, ಸಗಣಿ ಬಹಳ ಪವಿತ್ರ ಅಂತ ಹೇಳಿದ್ರಲ್ಲ, ಅಮೃತ ಅಂತ ಹೇಳಿದ್ರಲ್ಲ, ಸನ್ಮಾನ್ಯ ನಡಹಳ್ಳಿಯವರೇ, ಮಾಜಿ ಶಾಸಕರೇ, ದಿವಸ ಅಮೃತ ಮುಖಕ್ಕೆ ಹಚ್ಕೊಂಡು ಅಡ್ಡಾಡ್ರಿ ಮೇಲೆ ನೀವು.